ನಮ್ಮ ಇವತ್ತು ನಮ್ಮ ಒಂದೊಂದ್ ಒಂದೊಂದ್ ಟೈಮ್ ನಮ್ಗೆ ಕೊಳ್ಳಗಿನ ಗುಲಾಡಿ ಮಾರಿ ತಗೊಂಡ್ ಬಂದಿರ್ತಾರೆ ಬಡದು ಬಡದ ಮಕ್ಳು ನಾವ್ ಸಾಲಿ ಕಲಿಸ್ಬೇಕ ಅದನ್ನೇನೋ ಲಕ್ಷದಲ್ಲ ಅವ್ರಿಗೆ ಶೆರೆ ಹಟ್ಟಬೇಕಾಗಿರ್ತೀವಿ ನಮ್ಮ ಮಕ್ಕಳ ಜೀವನ ನಮ್ಮ ಜೀವನ ಯಾರು ಅಡಿಗೆ ಬಗೆ ಹರಿಂದ ಹಣ್ಣು ಅಂತ ತಾನ ಇನ್ ನೀವೆಲ್ಲಾರು ಎಲ್ಲಾರು ತಿರು ಹಾಕ್ರಿ ಹೆಣ್ ಮಕ್ಕಳ ಶೆರೆ ಕೂಡ ಬರ್ತಿರ್ಲಾ ಮನಿಗ್ ಹೆಂಡ್ರ ಮಕ್ಕಳ ತೇರ ಅನ್ನ ಅದನ್ನ ಹಾಕ್ರಿ ಒಬ್ಬ ಒಂದ್ ಊರಾಗ ಒಂದ್ ರಾಣಿ ಹೇಳ್ತಾ ಅಂದ್ರ ಪ್ರತಿಯೊಂದ್ ಮನೆಯಾಗ ಒಬ್ಬ ಹೇಳತ್ತಾಳ ಎಲ್ಲಿ ಬಡಿ ಬಿಡಿಗೆ ಹಿಡಕು ಗೊತ್ತಾ ಸುಮ್ ಹೆಣ್ಣು ಎಲ್ಲಿ ಇರ್ಬೇಕು ಒಂದೇ ಅವತಾರ ಪ್ಯಾಡ್ರ ಯಾರು ಉಳಿದ್ರು ನೋಡ್ರಿ ಈ ಶರೆಯ ಕುಡಿದ್ ಕುಡ್ದು ಕಿಡ್ನಿ ಆತು ಲಿವರ್ ಬಾಲ್ ಕ್ಯಾನ್ಸರ್ ಆಗ್ತತಿ ಅದಕ್ಕೆ ಯಾರ ಕತಿ ನಾವೇ ನೋಡ್ಬೇಕಾ ಹೆಣ್ರ ಮಕ್ಕಳನ್ನ ಬ್ಯಾರ ಅದು ಬದುಕ ಶರೆಯ ಕೊಟ್ಟ ಬರೋದಿಲ್ಲ ಸಾಯ್ತನ ಹೊರ ನೋಡುದಿಲ್ಲ ಸರಿಯ ಮಾರಾಟ ಮಾರಕ ನಮ್ಮಂತ ಹೆಣ್ಮಕ್ ಜೀವನ ಏನ್ ಆಗ್ಬೇಕು ಅವ್ರ ಗಂಡ್ಗಳ ಹೊರಗ್ ಕೆಲ್ಸಕ್ ಹೋಗಿದಾರು ವಾಪಸ್ ಮನಿ ಬರ್ತಾರ ನಂಬಿಕೆ ಒಳಗ ಮನೆಯಾಗ ನಾವ್ ಇರ್ತಾವ ಅವ್ರ ಹಾಗಾಗಿ ಏನ್ ಮಾಡ್ತಾರೋ ಏನಿಲ್ಲೋ ಅಂಗಡಿ ಒಳಗ ಕರ್ ಅವ್ರ ಇಮೇಲ್ ತಗ ಬಾಟ್ಲೆ ಐತೆ ಅವರ ಹೇಳ್ತಾರ ಮಾರ ಹೇಳ್ತಾರ ಇಷ್ಟ ದಿನ ಏನಾಗತ್ತಿನ ಗೊತ್ತಿಲ್ಲ ಯಾವ್ದೋ ಅಂಗಡಿಯಾಗಿ ಬಾಟೆ ಸಿಕ್ಕ್ರ ಮಂದ್ ಗೊತ್ತಿಲ್ಲ ನಾ ಮಾತ್ರ ಒಳಗೆ ಒಳಗ್ ಹೋಗ್ತಾ ಚಪ್ಪಲೆ ಹೊಡೆಕ ಯಾವ್ದೋ ಪಟ್ಟಿ ಗಿಡ ಸಿಕ್ಕರು ಚಪ್ಪಲೆ ಹೊಡೆಕ ಯಾ ಹೆಣ್ಣು ಮಕ್ಳು ಕಣ್ಣೋಗ್ಲಿ ಹನಿ ನೀರ್ ಹಾಕ್ಸ್ಬಾರ್ದು ಇದು ಗೋರ್ಮೆಂಟ್ ಲಾಭ ಐತೆ ಅರ್ಧ ಮಕ್ಳ ಚೆರೆ ಮಾರದಿಂದ ಗೋರ್ಮೆಂಟ್ ಅರ್ಧ ಇನ್ಕಮ್ ಹೋಗುತ್ತೆ ಹೋಗ್ಲಿ ಬ್ಯಾರ ಎಷ್ಟ ಮಿನಿಯಮ್ ಸಿಟಿ ಒಳಗೆ ಇರ್ಲ ಹಳ್ಳಿ ಒಳಗೆ ಯಾಕ ಈಗ ಹೊಲಕ್ಕೆ ಕೆಲ್ಸಕ್ಕೆ ಹೋಗ್ತೇವೆ ನಾವು ಕೆಲ್ಸಕ್ಕೂ ಟೈಮ್ದಾಗ ಲೈಸೆನ್ಸ್ ಇದ್ದಲ್ಲಿ ಸರಿ ಮಾರ್ಲಿ ಅದಕ್ಕೆ ಬ್ಯಾಡಲ್ಲ ಅದು ಎಷ್ಟ ಕಂಟ್ರೋಲ್ ಕಂಟ್ರೋಲ್ ಮೀರ್ ಕೊಡೋಂಗಿಲ್ಲ ಅವ್ರ ಅಷ್ಟೋ ಒಂದ್ ಅವ್ರದ್ದು ನೈಂಟಿಗೆ ಕೊಟ್ ಕಳ್ಸುದ ಫುಲ್ ನೈಂಟಿ ಮ್ಯಾಲ ಎಷ್ಟ್ರ ಕೊಟ್ರು ಅವ್ರ ಹೋಗೋದ್ ಮನಿಗೆಲ್ಲ ಗೊರಿಸ್ತಾನ ಮನಿಗನ್ಕಾಯ ಯಾರು ಬಂದ್ ಹತ್ತುದಿಲ್ಲ ತಗೊಂಡ್ ಬರೋ ಟೈಮ್ದಾಗ ನಾವು ಎಲ್ಲಾ ಬರ್ತಾರ ಅಂತ ಕಾಯ್ತಿರ್ತೀವಿ ಕಬ್ಬಿಗ ಕಬ್ಬಿ ಹೇರೋ ಟೈಮ್ ಈ ಕಬ್ಬಿಂದ ಹೊರದ ಹೇಳ್ತೇನೆ ಪಟ್ಟಿ ಅಂಗಡಿಯಾಗ ಸರಾ ತಗೊಂಡ್ ಕುಡ್ದು ಕಬ್ಬಿ ಹೇರಾಕ್ ಬರ್ತಾರ ಮ್ಯಾಕ್ ಕಬ್ಬ ಬೀಳಿ ಗಾರಿನ ಏನೋ ಆಗ್ಲಿ ಮನ್ಯಾಗ ಎಲ್ಲಾರ ಜೀವನ ಹಾಳ ಅವ್ರಿಗೋಸ್ಕರ ಮಕ್ಳ ಮರಿ ಹೆಂಡ್ರೆ ಇರ್ತಾರ ದಯಮಾಡಿ ಗೋರ್ಮೆಂಟ್ ಒಂದ್ ಕೈ ಮುಗುದ ಪಟ್ಟಿ ಅಂಗಡಿ ಒಳಗ ಸೆರೆ ಮಾರಾಟ ಮಾಡೋದು ಬಂದ್